ಇಲ್ಲಿ ಬಾ, ತೋರಿಸ್ಕೊತ ನಾನು ಅದಕ್ಕೆ ಗುದ್ಲಿ ತರಿಸಿದ್ದು. ನೀವು ರಾಸಾಯನಿಕ ಗೊಬ್ಬರ ಕೊಡ್ತಾರಲ್ಲ ಕಾಳುಗಳು, ಅದನ್ನ ಕೊಟ್ಟಾಗ ಎಲ್ಲಿರ್ಬೇಕು, ನೀರು ಬಿಟ್ಟಾಗ ಎಲ್ಲಿರ್ಬೇಕು ಅಂತ. ಇದಿದೆಯಲ್ಲ, ಈ ನೇರದಲ್ಲಿ ಹಿಂಗೆ ಮಣ್ಣು ತೆಗಿ, ಈಗ ಹೇಳ್ತೀನಿ. ಹಾಂ, ನಿಧಾನ ತೆಗೆ, ಬೇರ್ಕಿರೋದು ತೆಗೆ.
ನಿಧಾನ ನಿಧಾನ ನಿಧಾನ, ಅಷ್ಟೇ ಅಷ್ಟೇ.
ಇಲ್ಲ, ಇನ್ನೂ ಮೇಲೆ ನೋಡು, ಇನ್ನೂ ಹೋಗ್ಲಿ. ಹ್ಞೂ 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 ಇನ್ನು ಚೂರು ಆಳ ತೆಗಿ. ಇದೆ. ಹಾಂ ಹಾಂ, ಸಾಕು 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 ಸಾಕು. ಟಕ್ಕಂತ ಯಾಕೆ ನಿಲ್ಸ್ಕೊಂಡು ಮಾಟ ಮಾಡಿಸ್ಕೊಂಬಂದು ಸೊಂಟದಲ್ಲಿ ಮಡಿಕೊಂಡು ನೋಡಿ, ಈ ನೇರದಲ್ಲಿ ಬೇರೆ ಇರಬೇಕು. ಈಗ ಇಲ್ಲಿ ತೆಗೀಲಿ, ಇಷ್ಟು ಆಳದಲ್ಲಿ ಇಲ್ಲಿ ತೆಗಿ. ಈಗ ಮೇಲೆ ಒಂದವಸರ ಹೊಡಿಬಿಡಿ ಮಾತ್ರ.
ಕಟ್ಟಾಬಾರ್ದು ಅಂತ.
ಗೇರ್ ಬಂದಿಲ್ಲ ಅದರಿಂದ.
ಹಾಂ, ನಿಧಾನಕ್ಕೆ ಕೊಡಿ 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 ಕೊಡಿ. ನಿಮ್ಗೆ ಏನಂತ ಅರ್ಜೆಂಟ್ ಮಾಡ್ಬಿಡ್ತೀರಿ ನೀವು, ನಾವು ನಿಧಾನ ಮಾಡ್ತೀವಿ ಅಷ್ಟೇ. ನೋಡಿ, ಆಳು ಬಿಗಿಯಾಗಿದೆ, ಬಿಗಿಯಾಗ್ತಾ ಇದೆ. ಏಣ ನಾನು ಬಿಗಿಯಾಗಿಲ್ವಲ್ಲ. ಇದು ನೋಡಿ, ಇದು ಎಂಡು ಬೇರೆ ಇದು, ಅದಾಯ್ತಾ? ನೋಡಿ ಎಲ್ಲಿ ಗಂಟೆ ಬಂದಿದ್ದು. ಈ ಬೇರ ಯಾಕೆ ಕಟ್ ಮಾಡಿದೆ ಗೊತ್ತಾ? ನೋಡಿ ಇನ್ನೂ ಎಲ್ಲದೆ ಇದು. ಇವು ಆಹಾರ ಎಳ್ಕೊಳ್ಳೋ ಇವು, ಈ ಕೂದ್ಲಂಗವಲ್ಲ ಇವು ಬೆಳ್ಳಗಿರ್ಬೇಕು. ಏನೋ ನೀರನ್ನ ಈಗ ಕೊಡ್ತಾ ಇದ್ರಲ್ಲ ಇಲ್ಲಿಗೆ, ನೋಡಿ ಇದು ಎಲ್ಲಿ ಗಂಟ ಬಂದೈತೆ ಬೇರು. ಸಚಿನ್
ಹ್ಮ್.
ಹಾರ ಏನು ಹಿಂಗ್ ಮಡಿಕೊಂಡಿದ್ಯಲ್ಲ ಅಣ್ಣ ಇದಾ?
ಮಾವುಟ ಎಲ್ಲ ಇನ್ನೊಂದು.
ನೋಡಪ್ಪ, ಇನ್ನೂ ಇಲ್ಲಿ ಗಂಟ್ಲು ಬಂದದ ಹೆಚ್ಚು ಕಡಿಮೆ.
ಈ ಕಡೆ ಈ ಕಡೆ ಎಲ್ಲ ನೋಡಿ.
ಈಗ ಅಲ್ಲಿಗೆ ಅರ್ಥ ಇಷ್ಟು ದೂರದಲ್ಲಿ ಏನು ಗೊಬ್ಬರ ಅದೇ ಅದೆಲ್ಲ ಎಳ್ಕತ್ತದೆ ಅಂತ. ಇವ್ರು ಕೆಮಿಕಲ್ ಗೊಬ್ಬರ ಕೊಟ್ಟರೆ ಇಷ್ಟು ದೂರ ಕೊಡಿ, ನೀರಲ್ಲಿ ಕಲ್ಸಿಟ್ ಬಿಡೋವಲ್ಲ, ಒಂದಡಿ ದೂರದಲ್ಲಿ ಗಿಡ ಸುತ್ತ ಬಿಟ್ಬಿಡಿ.
ನೀರಲ್ಲಿ ಕಲ್ಸ್ಬಿಡೋದಾದ್ರೆ ಸೈಡಲ್ಲಿ.
ಹಾಂ, ಸೈಡಲ್ಲಿ. ಆಮೇಲೆ ಇಲ್ಲಿ ಬರ್ತಾರೆ ಜನಗಳು, ನೀರು ಕೊಡಬೇಕು. ನೀರನ್ನ ಇಲ್ಲಿ ಮೇಲ್ಮಣ್ಣದಲ್ಲ ಇದು, ಇದೀಗ ರೋಟಿ ಹೊಡೆದಿರೋದಕ್ಕೆ ಬರ್ಗಾಯ್ತು. ಇದು ಹಿಡ್ಕೊಯ್ದ ಮಣ್ಣ. ಮುದ್ದೆ ಊಟ ಮಾಡ್ತೀರಾ?
ಓ,
ಹಾಂ, ಒಂದೇ ಸರಿ ಮುದ್ದೆ ಅಮ್ಕೋದು ಹಂಗೆ ಒಂಚೂರು ಅಮ್ಕೆ, ಒಂದೇ ಸರಿಗೆ ಒಂದು ಇಡೀ ಇಷ್ಟು.
ಒಂದು ಸ್ವಲ್ಪ ಒಂದು ಸ್ವಲ್ಪ.
ಹಾಂ, ಇಷ್ಟು ಇಷ್ಟು ಗಟ್ಟಿ ಆದರೆ 10ರಿಂದ 12 ದಿನ ನೀರು ಕೊಡೋಂಗಿಲ್ಲ, ಕೊಡೋಂಗಿಲ್ಲ.
ಕೊಡಂಗಿಲ್ಲ.
ಇದು ಈ ಮೇಲ್ಮಣ್ಣು ಮುಡಿ ಗಾಳಿಗೆ ಹಾರೈತದೆ. ಒಂದು ಇಂಚು ಒಳಗಡೆ ಇದು ಬಗದೆ ಇಂಥ ನೋಡಬೇಕು, ಆಯಿತಾ? ಗೊಬ್ಬರವ ಎಲ್ಲ ಒಂದು ಕಡೆ ಹಿಂಗೆ ಇಡ್ತೀವಿ, ಅಲ್ಲಿ ಬೇರೆದೇನು ಗೊತ್ತಿಲ್ಲ ನೋಡಿ, ಬೇರೆ ನೋಡ್ರಿ ಇಲ್ಲದೆ ಗೊಬ್ಬರ ನೋಡಿದ್ರೆ ಅಲ್ಲಿ ಕೊಡ್ತೀವಿ. ಈಗ ನೋಡಿಕೊಂಡು ಆಮೇಲೆ ನೀರು ಕೊಡಿ. ನೀರು ಕೊಡೋ ವಿಧಾನ ಅದು.
ಸರಿ.
ನೀರು ಡ್ರೈ ಆಗಲ್ಲ ಇದು ಬೇಗ.
ಈಗ ಹ್ಮ್.
ಈ ತಿಂಗಳು ಆದಮೇಲೆ ಇನ್ನೊಂದು ತಿಂಗಳು ಬಿಟ್ಟು ಈ ಡ್ರಿಪ್ ವೈರು ಇಲ್ಲಿರಬೇಕು, ಇಲ್ಲಿ ಸೆಂಟ್ರಲ್ಲಿ.
ಮಧ್ಯ ಸೆಂಟ್ರಲ್ಲಿ.
ಇಲ್ಲಿ ಕೊಟ್ಟರೆ ಹೇಳ್ತದೆ ಗೆಡ್ಡೆ.
ಗಡ್ಡೆ ಬೇಡ ಅಂದ್ರೆ
ತೀರಾ ಏನಾದ್ರು ಇನ್ನೂ ಡ್ರಿಪ್ ಮಾಡೋ ಸಾಧ್ಯತೆ ಇದ್ದರೆ ಇಲ್ಲಿಗೊಂದು ಟ್ರಿಪ್ಪು, ಈ ಸಾಲಿನಾದ್ರು ಈ ಸಾಲಿಂದ ಅಲ್ಲಿ ಹಿಂಭಾಗ ಒಂದು ಟ್ರಿಪ್ಪು ಹಾಕಿ.
ಮಧ್ಯೆ ಒಂದು ಟ್ರಿಪ್ಪು.
ನೀರು ಚೆನ್ನಾಗಿ ಭೂಮಿಲಿ ಅದೇ, ಏನು ತೊಂದರೆ ಇಲ್ಲ ಅಂದರೆ ಈ ಡ್ರಿಪ್ ತೆಗೀರಿ, ಇದನ್ನ ಮಡಗಿ ಡೈಲಿ ಆನ್ ಮಾಡಿ ನೀರು ಹಿಂಗೆ ಹೊರಗಡೆ ಬರಲಿ.
ಭೂಮಿ ಅದೇ ರೀ.
ಬುಡಕ್ಕೆ ನೀರು ಬಿದ್ದರೆ ಕೊಳೆಯೋ ರೋಗ ಬರ್ತದೆ. ಬುಡದಿಂದ 2.5 ಅಡಿ ದೂರದಲ್ಲಿ ಕೊಡಬೇಕು. ಈಗ ನಾವು ಬೇರ್ ಕಿತ್ತಿದ್ದು ಎಷ್ಟು ದೂರ ಆಯ್ತಿದ್ದು? 1 ಅಡಿ, 2 ಅಡಿ, 3 ಅಡಿ ದೂರ ಬಂದೈತೆ ಇದು. ಅಂದರೆ 3 ಅಡಿ ದೂರದಲ್ಲಿ ನೀರು ಎಳ್ಕತ್ತದ, ಊಟ ತಿಂತದೆ ಅಂತ ಆಯಿತು. ಹಂಗಿದ್ಮೇಲೆ ಬುಡಕ್ಕೆ ಕೊಡಬೇಡಿ. ಬುಡಕ್ಕೆ ಕೊಟ್ಟರೆ ಏನು ಸಮಸ್ಯೆ ಆಯ್ತು ಅಂದರೆ, ಒಂದು ಮರಿ ಬರ್ತದೆ. ಮರಿ ಬಂದ ಮೇಲೆ ತಾಯಿನಲ್ಲಿ ಒಳ್ಳೆ ಗೊನೆ ಬರಲ್ಲ. ಈಗ ನೀವು ಸಣ್ಣದ್ರಲ್ಲಿದ್ದಾಗ ಚಾಕ್ಲೇಟ್ ಕೊಟ್ಟರೆ ತಿನ್ಕೋತೀರಿ, ನೀವು ಮದುವೆ ಆದಾಗಲೂ ಚಾಕ್ಲೇಟ್ ತಿಂದಿದ್ದೀರಿ, ಒಂದು ಮಗು ಆದ್ಮೇಲೆ ಚಾಕ್ಲೇಟ್ ತಿನ್ನಕ್ಕಿಲ್ಲ, ವಾಪಸ್ ಒಂದು ಮಗು ಕೊಟ್ಟಿರ್ತೀರಿ. ನಿಜನಾ ಸುಳ್ಳು?
ಅದೇ ಸರ್.
ನೋಡಿ, ನಾನು ಪಕ್ಕದಲ್ಲಿ ಮರಿ ಬತ್ತೈತಿ ಇದು. ಈ ಥರ ಮರಿ ಬಂದರೆ ಮರಿ ತಗೊಡ್ಬೇಕಿದ.
ಹ್ಞೂ, ಅದು ಹ್ಞೂ ಅದನ್ನು ಬಂದ್ ಬಂದಾರೆ ಕುಯ್ಕೊತ ಬಿಟ್ಟಿದೆ ಅದು.
ಅಷ್ಟು ಆಳ ಮಾಡಿ, ಇಷ್ಟು ಆಳ ಮಾಡಿ ಕ್ಲೋಸ್ ಮಾಡ್ಕೊಳ್ಳಿ, ಕುಡ್ಲಲ್ಲಿ ಕುಯ್ಕೊಳ್ಳಿ, ದೂರ ಕೊಡಿ
ಹ್ಞೂ, ಎಲ್ಲ ಕುಯ್ಕೊತೀನಿ ಭೂಮಿ ಸುಂಕ ಅದನ್ನು. ಹ್ಞೂ,
ಈಗ ಆಯ್ತಾ ಇದು?
ಗೊಬ್ಬರನಲ್ಲಿ ಎಲ್ಲ 1 ಅಡಿ ದೂರದಲ್ಲಿ. ಇನ್ನೇನೇ ಡೌಟ್ ಇದ್ರೆ ಕೇಳಿ, ಈಗ ನಿಮ್ಗೆ ಹೇಳ್ಕೊಡ್ತೀನಿ.
ಈಗ ಈಗ ಇದನ್ನ ಇಲ್ಲಿ ಬಿಡಿ ಅಂದಿರಿ. ಇವೆರಡು ಒಂದಡಿ ಎರಡು ಕರೆಕ್ಟಾಗಿ ಬಿಟ್ರೆ ನೀರು ಅಡ್ಜಸ್ಟ್ ಆಯ್ತು ನೋಡಿ. ಎರಡು
ಇದು ಎರಡು ಲೈನ್ ಈ ಕಡೆ, ಈ ಕಡೆಗೆ ಎರಡು ಲೈನ್ ಇರಬೇಕಲ್ಲ.
ಆಯ್ತಾ ಸರ್?
ಓ, ಅಲ್ಲ ಅಲ್ಲ, ಅದು
ತೀರಾ ಎರಡೆರಡು ಬಿಟ್ಟರೆ ಒಂದು ಲೈನಲ್ಲಿ ಒಂದೇ ಒಂದು ಡ್ರಿಪ್ ವೈರ್ ಇದೆ ಅಂದರೆ
ಬಿಟ್ಟು ಬಿಟ್ಟು ಒಂದು ಬೀಳುತ್ತೆ,
ಹಾಂ.
ಇಲ್ಲಿಗೆ ಬಿಡಿ ಸಾ.
ಇದು ಒಂದು ಬೀಳುತ್ತೆ.
ಹ್ಞೂ
ಎರಡು ಡ್ರಿಪ್ ವೈರ್ ಇದ್ರೆ ಇಷ್ಟು ಬಿಡಿ ಸಾ.
ಹಾಂ, ಎರಡು ಹಾಂ ಹಾಂ,
ಒಂದು ಲೈನಿಗೆ ಎರಡು ಬಿಡ್ತೀನಿ ಅಂದರೆ ಇಷ್ಟು ಬಿಡಿ ಬೇಸಿಗೆನಲ್ಲೆಲ್ಲ. ಒಂದೇ ಒಂದು ಡ್ರಿಪ್ ವೈರ್ ಇದೆ ಅಂದರೆ ಮಧ್ಯೆ ಸೆಂಟ್ರ್ ಬಿಡು.
ಒಂದೇ ಸರ, ಒಂದೇ ಸರ, ಒಂದೇ ಸರ, ಒಂದೇ ಬಿಟ್ಟಿರೋದು.
ಒಂದೇ ಒಂದೇ ಬಿಟ್ಟಿರೋದು ಈಗ ಈಗ
ಡ್ರಿಪ್ ವೈರ್ ನಿಮ್ಮ ಹತ್ರ ಉಳ್ದಿದೆ ಚೆನ್ನಾಗಿ ಅವೇ ಅಂದರೆ
ಇಲ್ಲ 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 ಬಿಡಿ.
ಹಾಂ, ನೋಡೋಣ ನೋಡೋಣ.
ಇದು ಇಲ್ಲಿಂದ ಇಲ್ಲಿಗೆ ಎಷ್ಟು ಅಡಿ ಇದ್ದದು?
6 ಅಡಿ ಸಾಲು ಇವೆಲ್ಲವಲ್ಲ, 6 ಅಡಿ ಅಲ್ಲ,
1
ಆರಡಿ ಸರ್,
6 ಅಡಿ.
2 6 ಅಡಿ ಇದೆ.
ಹಾಂ
ಆರಡಿ ಸರ್.
ಈಗ ನಿಮಗೆ ಡ್ರಿಪ್ ವೈರ್ ಈಗ ಇಲ್ಲಿ ಬಿಟ್ಟಿದ್ರಿ ಅಲ್ವಾ, ಗುದ್ಲಿ ತಗೊಳ್ಳಿ, ಇಲ್ಲಿ ಬಗಿರಿ.
ಹಾಂ ಹಾಂ ಹಾಂ.
ತೇವ ಇದೆಯಾ?
ಯಾವ ಸರ್
ಎಲ್ಲಿ ಬಿಟ್ಟಿದ್ರಿ ನೀರ? ನೀವು ನೀರು ಬಿಟ್ಟಿದ್ದೆಲ್ಲಿ?
ಇಲ್ಲೇ ಬಿಟ್ಟಿದ್ದು.
ಅಲ್ಲಿಂದ ಇಲ್ಲಿಗೆ 3 ಅಡಿ ತೇವ ಅದೇ ಅಂದರೆ ಇಲ್ಲಿಂದ ಅಲ್ಲಿಗೆ ತೇವ ಇರಕ್ಲ್ವಾ? ಅಂದರೆ ನೀರು ಇಲ್ಲೂ ಬಿಟ್ಟಾಗ ಅಲ್ಲೂ ಎಳ್ಕೊತದೆ, ಇಲ್ಲೂ ಬಿಟ್ರೆ ಇಲ್ಲ ಸೆಂಟ್ರ್ ಬಿಡಬೇಕು, ಸರಿನಾ? ಈಗ ನಿಮಗೆ ರೋಟ್ರಿ ಹೊಡೆಯಕ್ಕೆ ಕರೆಕ್ಟಾಗದೆ. ಕಳೆ ಸ್ವಲ್ಪ ಇಷ್ಟು ಬರಲಿ, ಕಳೆ ಇಷ್ಟು ಬಂದಾಗ ರೋಟ್ರಿ ಹೊಡ್ಸಿ ಒಂದು ಗೊಬ್ಬರ ಆಗುತ್ತೆ ನಿಮಗೆ. ರೋಟ್ರಿ ಹೊಡ್ಸಾಗ ಆಳವಾಗಿ ಹೊಡಿಸ್ಬೋದು. ಈಗ ಹೊಡಿತಾರಲ್ಲಂಗೆ ಮೇಲೆ ಹೊಡೀರಿ, ತುಂಬ ನೀಟಾಗಿ ಚೆನ್ನಾಗಿ ಬರ್ತದೆ. ಇನ್ನೇನಾರ ಇದ್ದರೆ ಹೇಳಿ ಬೇಕಾದ್ರೆ. ಹುಳುಗಳಿಗೆ ಬೆಳಿಗ್ಗೆ 8 ಗಂಟೆ 9 ಗಂಟೆ ಒಳಗಡೆ ಔಷಧಿ ಹೊಡೆದಾಕ್ಬೇಕು, ಸಂಜೆ
ಹ್ಞೂ, ಹಂಗೆ ಮಾಡ್ತಿದ್ದೆ.
ಹಂಗೆ ಮಾಡಿ ಸರ್. ಇವತ್ತು ನೀವು ಅದೊಂದೇ ಒಂದು 3-4 ಕೆರೆ ಐತಲ್ಲ, ಇವತ್ತು ಒಂದು ಮರ್ದಷ್ಟೇ ಔಷಧಿ ಇರಲ್ಲ.
4 ಗಂಟೆ ಮೇಲೆ ಮಾಡಬೇಕು. ಹ್ಞೂ ಹ್ಞೂ
ಬೆಳಗ್ಗೆ 6 ಗಂಟೆಯಿಂದ 10 9 ಗಂಟೆ 9:30 10 ಗಂಟೆಗೆ ಸ್ಟಾಪ್ ಮಾಡ್ತೀವಿ.
ಹ್ಞೂ ಈಗ 3 ವಾರದಲ್ಲಿ ಏನಾದ್ರು ಕೊಟ್ರಾ ಗಿಡಕ್ಕೆ?
ಇಲ್ಲ ಸರ್, ಈಗ ಯಾವನ್ನೂ ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ ಸರ್.
3-4 ವಾರದಲ್ಲಿ ಏನೂ ಕೊಟ್ಟಿಲ್ಲ. ಗೊಬ್ಬರ ಕೊಟ್ಟು ಎಷ್ಟು ತಿಂಗಳಾಯ್ತು?
ಸರ್ ಅಪ್ಪ ಯಾವಲ್ಲಪ್ಪ ಅಲ್ಲಿ ಇನ್ನೆಲ್ಲ ಕಳಿಸ್ತಲ್ಲ
ನಮ್ಮ ಇವನೇ ಬರ್ದಿಟ್ಟನೆ ಎಲ್ಲ.
1 2 3 4 5 6. ಆ 1.5 ತಿಂಗಳಲ್ಲಿ ಏನೋ ಕೊಟ್ಟಿದ್ದೀರಲ್ಲ, ಆಗಿದೆಯಾ?
ಒಂದು ತಿಂಗಳೇನಾಗ ಸರ್ ಕೊಟ್ಟು.
1.5 ತಿಂಗಳಲ್ಲಿ ಪಕ್ಕ ಗೊಬ್ಬರ. ಯಾಕೆ ಕೇಳಿದ್ದು ನಿಮಗೆ ಈಗ ಒಂದು 15 ಸಲ ಏನೋ ಕೊಟ್ಟಿದ್ರ ಅಂದರೆ ಅದೇನು ತೋರ್ತಾ ಇಲ್ಲ ಇಲ್ಲಿ.
ಇಲ್ಲ ಇಲ್ಲ ಕೊಟ್ಟಿಲ್ಲ ಸರ್.
ಈಗ ನಿಮಗೆ ಹಿಂದಕ್ಕೆ ನಿಂತ್ಕೊಳ್ಳಿ, ಇಲ್ಲಿ ಬನ್ನಿ, ಈ ಗಿಡ ನೋಡಿ, ಗೊಬ್ಬರವ ತಿಂದಿರೋದು ಮಾರ್ಕ್ ಗೊತ್ತೈತೆ ನೋಡಿ. 1 2 3 4 5 6 ಎಲೆ, 1.5 ತಿಂಗಳಾಗದೆ
ಗೊಬ್ಬರ ಕೊಟ್ಟೆ ಆಗದ ನಂಗೆ ಆಗದ ಸರ್, ಆಗದ.
ಆಗಿದೆಯಾ?
ಅದೇ ಅಪ್ಪ ಇನ್ನೆಲ್ಲ ಕಳಿಸ್ತಲ್ಲ ಆಯ್ತು, ನಾವು ಇನ್ನು ಕೊಟ್ಟೇ ಇಲ್ಲ.
ಹ್ಞೂ
ಗೊಬ್ಬರನ ಅದು ತಗೊಂಡಿದ್ರೆ ಒಂಥರ ಇರುತ್ತೆ, ತಗೊಳ್ಳಿಲ್ಲ ಅಂದರೆ ಒಂಥರ ಇರುತ್ತೆ.
ಹಾಂ,
ನೋಡಿ, ಈ ಗಿಡ ಹಿಡಿದಿಲ್ಲ ಗೊಬ್ಬರನ.
ಹ್ಞೂ,
ಒಂದು ಹಿಡ್ದದೆ, ಒಂದು ಹಿಡ್ದಿಲ್ಲ. ಯಾಕೆ ಹಂಗಾಗಿದೆ ಅಂದರೆ ನಿಮ್ಮ ಜಮೀನು ಓನರು ದುಡ್ಡು ಕೊಟ್ಟು ತಂದು ಕೊಟ್ಟವ್ರೆ, ಆಳಿಗೆ ನೀವು ಕರ್ಕೊ ಬಂದಿದ್ದೀರಿ, ಆಳ್ಗೂ ಕೊಟ್ಟಿದ್ದೀರಿ, ಎಲ್ಲಕ್ಕೂ ದುಡ್ಡು ಖರ್ಚಾಗದೆ, ಗೊಬ್ಬರನೂ ಹಾಕಿದಿರಿ. ಯಾಕೆ ತಗೊಂಡಿಲ್ಲ ಅಂದರೆ ಒಂದು ಸಣ್ಣ ತಪ್ಪೇನಂದ್ರೆ ಬುಡು ಕೊಟ್ಬಿಟ್ಟಿವಿ.
ಬುಡಕ್ಕೆ ಊಹಿಸ್ತದೆ, ಬುಡಕ್ಕೆ.
ಅಲ್ಲಿ ಡ್ರಂಚಿಂಗ್ ಬುಡಕ್ಕೆ ಹೋಯಿರಪ್ಪನೆ ಮಿನಿಮಮ್ ಇಷ್ಟಾರು ಇಷ್ಟಿಷ್ಟಕ್ಕೆ ಇಷ್ಟು ದೂರಕ್ಕಾರು ಬಿಡಿ ನೀವು.
ಹ್ಞೂ, ಸರಿ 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 ಸರಿ.
ಬುಡಕ್ಕೆ ಹೋದಾಗ ಏನಂದ್ರೆ ಅದು ಆಹಾರ ಅಬ್ಸರ್ವ್ ಮಾಡೋ ಬೇರುಗಳು ದೂರದಲ್ಲಿ ಇರ್ತವೆ.
ಹ್ಞೂ,
ಅಲ್ಲಿ ಬುಡದಲ್ಲಿರೋ ಸಣ್ಣವಿರ್ತಾವಲ್ಲ, ಅದಕ್ಕೆ ಎಷ್ಟು ಬೇಕು ಅಷ್ಟು ತಗೊಂಡು ಬಿಟ್ಬಿಡ್ತದೆ. ಅದಕ್ಕೆ ನೀವು ಯಾವ್ದು ನಾವು ಬುಡಕ್ಕೆ ಹಾಕಿ ಅಂತೀವಿ, ಬುಡ ಅಂದಾಗ ಒಂದು ಮೊಳನಾರು ಬಿಟ್ಕೊಡ್ಬೇಕು.
ಇಷ್ಟು ಬಿಟ್ಟು ಇಷ್ಟು ಬಿಟ್ಟು ಹಾಕೋಬೇಕು.
ಇಷ್ಟು ದೂರ ಇಷ್ಟು ದೂರ ಕೊಟ್ರಣ ಜಗ್ಗಲ್ ಹುಯ್ಯಾವು ಇಲ್ಲಿ ಕೊಡೆ.
ಹ್ಞೂ ಹ್ಞೂ, ಗೆಗ್ಗಡೆ.
ಹಿಂಗೆ ಹಿಂಗೆ ಅರ್ಧ ಲೀಟ್ರ್, ಹಿಂಗೆ ಅರ್ಧ ಲೀಟ್ರು.
ಹ್ಞೂ,
ಇಲ್ಲಿಂದ ಹೋದ್ರೆ ಹಿಂಗೆ ಹಿಂಗೂ ಸ್ಪ್ರೆಡ್ ಆಗುತ್ತೆ, ಹಿಂಗೂ ಸ್ಪ್ರೆಡ್ ಆಗುತ್ತೆ.
ಸರಿ ಸರಿ.
ಸೊ ನೀವು ಒಂದೇ ತಾಗಿ ಬಿಡಬೇಡಿ.
ಹ್ಞೂ, ಸರಿ.
ಅಟ್ಲೀಸ್ಟ್ ತೇವ ಯಾವ ಕಡೆಗೆ ಇರ್ತದೆ ಆ ಕಡೆ ಕರ್ಕೊಟ್ರೆ ಬೇಗ ಎಳ್ಕತ್ತದೆ. ಓವರ್ ನೀರು ಮಾಡಬೇಡಿ.
ನೀರು.
ಬಾಳೆಗೆ ನಿಮ್ಗೆ ಇದುವರೆಗೆ ನೀವು ನೋಡಿರಂಗೆ ರೋಗ ಬಂದಿರೋದು ಎಲ್ಲಿ ಅಂದರೆ ನೀರು ಜಾಸ್ತಿ ಇರುತ್ತವು.
ಹ್ಞೂ, ನೀರು ಜಾಸ್ತಿ ಇರುತ್ತೆ.
ಯಾವಾಗ ಆಟೋ ಸ್ಟಾರ್ಟರ್ ಸ್ಟಾರ್ಟ್ ಆಯಿತು ಅಷ್ಟೊಂದು ರೋಗಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಆಟೋ ಸ್ಟಾರ್ಟರ್ಗಳಿಲ್ದಾನೆ ಹಾಯೋ ನೀರು ಅಥವಾ ಡ್ರಿಪ್ ನೀರು ಮಾಡ್ತಿದ್ವಲ್ಲ, ಆವಾಗ ಕರೆಕ್ಟಾಗಿ ಕೊಡ್ತಿದ್ದೋ, ಟೈಮಿಂಗ್ಸ್ ಪ್ರಕಾರ ಲಿಮಿಟಾಗಿ ನೀರು ಕೊಡ್ತಿದ್ದೋ. ಆಟೋ ಸ್ಟಾರ್ಟ್ ಅಂದ ತಕ್ಷಣ ಆನ್ ಮಾಡಿ ಎಲ್ಲ ಹೋಗಿ ಕೂತೋತೀವಿ, ನೀರು ಜಾಸ್ತಿ ಆಯ್ತು. ಆ ನೀರು ಕಂಟ್ರೋಲ್ ಮಾಡದೆ ಕೊಟ್ಟರೆ ಒಳ್ಳೆ ಇಳುವರಿ ಬರ್ತದೆ. ಗಿಡನ ಬಾಡಿಸಿ ಕೊಡಿ,
ಈಗ ಅಂದ್ರೆ ಗಿಡನ ಬಾಡಿಸಿ ನೀರು ಕುಡಿ ಅಂತ ನೀವು ಬಾಡ್ಸಿ ಕೊಡೋದಂದ್ರೆ ಈಗ ಅದಕ್ಕಂದ್ರೆ ಎಷ್ಟು ಒಂದು ವಾರ ಆಗಿದೆ ನೀರು ಕಟ್ಟಿ ನಾನು.
ಬಾಡ್ಸೆ ಕೊಡಬೇಕು, ಬಾಡ್ಸೆ ಕೊಡಬೇಕು. ಹಾಂ ಹಾಂ ಹಾಂ
12 ದಿವಸ ಆಗಿದೆ ನೀರು ಕಟ್ಟಿದ್ದೆ ಆಫ್ ಮಾಡಿ. ಇವತ್ತು ನಿನ್ನೆಯಿಂದ ಇವತ್ತು ಬಂದು ಆನ್ ಮಾಡೀನಿ.
ಎಷ್ಟು ಲೀಟ್ರ್ ಬಿದ್ದಿರ್ಬೋದು?
ಇದರಲ್ಲಿ ಹಾಂ, ಇದು ಬೇರೆ, ಅದು ಬೇರೆ.
ಇದು ಬೇರೆ ಅದು ಬೇರೆಯಾ? ಬನ್ನಿ ಆ ಕಡೆ.
ಇದು ಬೇರೆ ಸಪ್ರೇಟು, ಅದು ಬೇರೆ ಸಪ್ರೇಟು. ಇದು ರೌಟ್ರಿ ಹೊಡ್ಯಕ್ಕೆ ಒಂದು 4-5 ದಿನ ಒಂದೇ ಸಲ ಬಿಟ್ಬಿಟ್ಟಿರ್ತ.
ಹಾಂ
ಸ್ವಲ್ಪ ತ್ಯಾಗ ಇರಲಿ ಅಂದ್ಬಿಟ್ಟು ಮುದ್ದು ಇತ್ತ ಬಿಟ್ಟವ.
ಹ್ಞೂ
ಇದು ಈಗ ನಿನ್ನ ಒಂದು ಗುರುವಾರ ಅಂದ್ರೆ
ನಿನ್ನೆ ಬಣ್ಣ ಬಿಟ್ಟಿರೋದು 3 ದಿನದ.
ಇವತ್ತು ಯಾವ
ಇದು ತೆಗೀರಿ. ಹ್ಞೂ ಸಾಕು ಸಾಕು. ತೇವಾದ ಎಷ್ಟು ದಿನ ಆಯ್ತು ನೀರು ಬಿಟ್ಟೆ?
ನಿನ್ನ ಒಂದು 10-15 ದಿನ ಆಗಿದೆ ಬಿಡಿ.
12 ದಿನ ಅಂದ್ರೆ ಇನ್ನೂ ತೇವಾದಲ್ಲ ಅಡಿಲ್ ನೀರು.
ಹಾಂ, ಒಂದು 8 ದಿನ ಆದ.
ಇಷ್ಟು ನೀರಿದ್ರೆ ನೀರೇ ಬಿಡಂಗಿಲ್ಲ ನೀವು. ಈಗೇನು ತೆಗೆದ್ರೆ ಇಷ್ಟು ತೇವಾಂಶ ಇದ್ರೆ ನೀರೇ ಇಲ್ಲ. ಈಗ ಬಿಟ್ಟಿದ್ರಲ್ಲ, ಇನ್ನೂ 10 ದಿನ ನೀರೇ ಬಿಡಿ ನಿಮ್ಗೆ. ನೋಡಿ ಅದು ಮುರಿದೋಗಿದೆ, ಬಾಡೋಗಿದೆ.
ಈಗ ಟಾಟ್ರ್ ಹೊಡ್ಬೋದು.
ಹಾಂ, ಅದು ಪಕ್ಕದಲ್ಲಿ ಮರಿ ಬರ್ತದೆ, ಮರಿ ಬಿಟ್ಕೊಬಿಡಿ.
ಟಾಟ್ರು ಟಾಟ್ರು ಹ್ಞೂ,
ಬಿಡಿ, ಅದು ಬರಲ್ಲ ಇನ್ನ. ನೀನು ನಿಲ್ಲಿಸ್ರು ಬರಲ್ಲ, ಸುಳಿ ಎಲ್ಲ ಬಾಡೋಗಿಲ್ವ ಅಲ್ಲಿ?
ಅದೇ
ಇರು ಇರು ಕೊಡಿ
ಟಾಟ್ರು.
ಗೊತ್ತೇನು. ಯಾವಾಗ ಏಟೈತಿಲ್ಲಿ ಟ್ರ್ಯಾಕ್ಟರ್ ಹೊಡೆದೆ ಈ ಸುಳಿ ಎಲ್ಲ ಬಾಡೋಯ್ತಿದು. ಇದು ಬೂದ್ ಗಲರ್ಗಾಗೋದು, ಇದು ಊಟ ಸಪ್ಲೈ ಇಲ್ದಾನೆ, ಆಹಾರ ಸಪ್ಲೈ ಇಲ್ದಾನೆ ಬರುವಂಥದ್ದು. ಇದು ರೋಗದಲ್ಲ ಇದು. ನೋಡಿ, ಇದು ಇವೆರಡು ಸುಳಿ ಎಲ್ಲ ನೋಡಿದ್ರೆ ಗೊತ್ತಾಯ್ತದೆ. ಇದು ಸುಳಿ ಯಾವಾಗ ಹೋಯ್ತೋ ಕೆಳಗಡೆಯಿಂದ ಮೇಕೇನು ಬರ್ತಾ ಇಲ್ಲ ಅಂತ. ಸುತ್ತ ನೀರು ಗರಿ ಒಣಗ್ತಾವೆ ಅಂದ್ರೆ, ಈ ಗಿಡದವು ಸುತ್ತ ಗರಿ ಒಣಗ್ತಾವೆ ಅಂದ್ರೆ ಇಲ್ಲಿ ನೀರಿಲ್ಲ ಅಂತ.
ಈ ಥರ ಆಗ್ಬಿಟ್ಟು ಸರ್ ಅವ್ರದ್ದು ಎಲ್ಲ ಹುಳ ನಿಮ್ಮ ಐತೆ.
ಅದೇ ಪತ್ರ ಋತು ಮಾಂಸ ತಿಂದು ಮೂಳೆ ಬಿಡ್ತಾರಲ್ಲ,
ನೋಡಿ, ಇದೇ ಥರ ಹುಳ,
ಅದೇ ಮಾಂಸ ತಿಂದ್ಬಿಟ್ಟು ಮೂಳೆ ಬಿಡ್ತಾರಲ್ಲ, ಆ ಥರ ಹುಳ ಕಾಣೋದು ಕಂಬಳಿ ಹುಳಗಳು.
ಈ ಥರ ಹುಳ, ಕಂಬಳಿ ಹುಳ ನೋಡಿದೆ.
ಈಗ ಅವರೇ ಕಳ್ಕಾಲಲ್ವಾ, ಗೊತ್ತಾಯ್ತು.
ಇದು ನೋಡಿ, ಇದು ನೋಡಿ,
ಅವರೇ ಅವರೇ.
ಇದೇ ಸೇಮ್ ಹುಳ.
ಆಯ್ತು ಆಯ್ತು, ಅದಕ್ಕೆ ಬೇರೆ ಔಷಧಿ ಹೇಳ್ಕೊಡ್ತೀನಿ, ಔಷಧಿ ಹೊಡೀರಿ.
ಇಲ್ಲಿ ಹೊಡೆದ ಮೇಲೆ ಔಷಧಿ ಹೊಡೆದ್ಮೇಲೆ ತೋರಿಸ್ಬಿಟ್ಟು ತಗೊಂಡು ಈ ಔಷಧಿ ಹೊಡೆದ್ಮೇಲೆ ನೋಡಪ್ಪ, ಎಲ್ಲ ನುಣ್ಣಗೆ ಉದುರೋಯ್ತಾವ ಎಲ್ಲ.
ಯಾವ ತಂದಿದ್ದೀರಿ?